ಒಳ್ಳೆ ಕುರಿಗಳವೆ, ಚೆನ್ನಾಗವೆ, ಮೈಸೂರು ಚೆನ್ನಾಗಿ ಮೈಸೂರು. ಏನು ರೇಟ್ ಅಣ್ಣ ಇವು?
ಯಾವುದು? ಅವ 16,000ದಂಗೆ ಹೇಳ್ತಾ ಇದ್ದೀನಿ.
ತಲೆ 16,000. ಏನು ರೇಟ್ ಬಿಡ್ತೀರಾ? ಏನು ರೇಟ್ ಬಿಡ್ತೀರಾ?
16.
ಚೆನ್ನಾಗವೆ ಮರಿಗಳು.
ಬರೀ ಚೆನ್ನಾಗವೆ.
ಏ ಬೇಡಪ್ಪ. ನಿಮ್ಮ ರೇಟ್ ಏನಣ್ಣ?
ಅಣ್ಣ ನಾವು 17.5 ಹೇಳ್ತೀವಿ.
17.5. ವಾತಗಳು. ಏನು ರೇಟ್ ಅಣ್ಣ?
28 ಅಂತ.
28. ಹಚ್ಚಣ್ಣ ಬಿಡಿ. ಹಾಂ ಹೇಳಪ್ಪ ಯಜಮಾನ್, ಹಚ್ಚ. ಏನು ರೇಟು ಇವ್ರವಾ?
ನಾನು ಲಾಸ್ಟ್ ಫೈನಲ್ ಹೇಳ್ಬಿಡಿ, ನೀನು ಜಾಸ್ತಿ ಹೇಳಿಲ್ಲ. ನೀನೇನು ದೇವ್ರ ಮಾಡಿ 9 ಬರಲ್ಲ. ಲಾಸ್ಟ್ ಫೈನಲ್ ಹೇಳೋಣ, ಫೈನಲ್ ನಾನೇನು ಜಾಸ್ತಿ 10,000 ಕೊಡ್ತೀನಿ ಅಣ್ಣ ಲಾಸ್ಟ್. ನಾನು ಆಸೆ ಇಟ್ಕೊಂಡಿಲ್ಲ, ಯಾಕಂದ್ರೆ ದೇವ್ರು ಮಾಡ್ತೀನಿ ಅಂತ ಒಂದು ಖುಷಿಯಿಂದ ಕೊಡ್ತಾ ಇದ್ದೀನಿ ನಾನು. ಯಾಕೆ ನಾವು ಅಲ್ಲೆಲ್ಲ ಚೆನ್ನ ಮಲ್ಲಿಕೊಂಡ ಗುಮ್ಮತಮ್ಮ ದೇವಸ್ಥಾನಕ್ಕೆಲ್ಲ ಬರ್ತಾ ಇದ್ದೀನಿ, ಅಲ್ಲಿ ಹೇಳಿಲ್ಲ 9,000 ದೇವರಣ ಬರೋದು ನನಗೆ ಬಂದಿಲ್ಲ ಅದು.
ಏನಣ್ಣ ರೇಟು ಇವು?
ಯಾವಣ ಇವಾದನಣ್ಣ 12.5 ಹಿಂಗೆ ಹೇಳ್ತಾ ಇದ್ದೀನಿ.
ಹಾಂ, 12.5 ಹೇಳ್ತಾರೆ. 12.5 ಹೋಗಲ್ಲ ಕಣ,
ವ್ಯಾಪಾರ ಹೇಳ್ತಾ ಇದ್ದೀವಿ.
ವ್ಯಾಪಾರ ಹೇಳ್ತಾರೆ.
ಎಷ್ಟು ಕಣ? 13.5. ಬ್ಯಾಂಕಿನ 12,000 ಕುಯ್ಯೋದು ಕೇಳ್ತಾರೆ ಕಣ, ಕೊಟ್ಟಿಲ್ಲ ಅವರು.
ಗಬ್ಬ ಅವ್ವ ಹಿಡ್ಕೊಂಬಂದ್ಬಿಟ್ಟಿದೆ. ತಾಯಿ ಮರಿನಾ ಇದು?
ಸಪ್ರೇಟ್ ಅದು, ಸಪ್ರೇಟು.
ಸಪ್ರೇಟ್. ಇವು ಏನು ರೇಟು?
ಟೈಮಿಗೆ 23.
23 ಹೇಳ್ತಾರೆ.
ತಲೆ ಒಂದು ಹೇಳ್ತೀನಿ, ಫೋನ್ ಮಾಡ್ತಂಗೆ.
ಬೋರ್ಡ್ ಕಟ್ಟಿ ರೂಢಿ ಆಗ್ಬಿಟ್ಟೈತೆ ನನಗೆ.
ಬೋರ್ಡ್ ಆಡಿ ನೋಡಿ ಇಲ್ಲೊಂದು.
ಏನಣ್ಣ ರೇಟ್ ಇವು? ಹಾಂ, ಇವು
ಯಾವ್ದಣ್ಣ ಇದುವೇ ಮರಿ 12,000 ಹೇಳ್ತಾ ನೋಡೋಣ.
ಎಷ್ಟು ಮರಿ?
ಒಂದೇ ಮರಿ.
ಒಂದೇ ಮರಿ.
ಹಾಂ.
ಏನು ರೇಟ್ ಹೇಳ್ತಿದ್ದೀರಣ್ಣ?
ಎರಡು
ಹಾಂ,
45.
45 ಹೇಳ್ತೀಯ ಎರಡನ್ನ.
ನೋಡಿ, ಎರಡು ಆಯ್ತವ.
ಏನು ರೇಟ್ ಹೇಳ್ತೀಯ ನಿಂದು?
ನಾನು 23.5 ಹೇಳ್ದ.
ಯಾವುದು?
ಯಾವ ಹೇಳ್ತೇವೆ ಒಂದೊಂದು.
ಏನು 23 ತಲೆನಾ
ವಾತ್ಗಳು ಇಲ್ಲ, ವಾತ್ಗಳು ಸೇರ್ಕೊಂಡಿಲ್ವಣ್ಣ ಅಲ್ಲಿ.
ಜೊತೆ?
ಒಂದು ಸಿಂಗಲ್ ಅಲ್ಲಿ.
ಅದನ್ನೇ ಕೇಳ್ತಿರೋದು.
ಯಾವಣ್ಣ?
ಇವೇ ಅವರ ಬೆಂಗಳೂರ ಇವು ಜೊತೆ ನೋಡ್ರಿ, ದೊಡ್ಡದಾಗ ಓದ್ತಾ ಆನಾ?
ಜೊತೆ ಜೊತೆ ವಾತ ವಾತ.
ಏನು ಹೇಳ್ತೀರ ಜೊತೆ?
ಜೊತೆ 65.
65 ಹೇಳ್ತಾವ್ರೆ ಯಜಮಾನ್ರು. ಏನು ರೇಟ್ ಬಿಡ್ತೀರಾ?
55, 56 ಬಿಡ್ತೀವಿ.
55, 56. ಇವು ಮರಿಗೆ.
ಏನ್ ನಮ್ನ ಒಂದಿನಾನು ತೋರ್ಸ್ಲಪ್ಪ, ಸುಮ್ನೆ ಹಿಡ್ಕೊಂಡ್ ಐತಾ ಇರ್ತಿ.
ಏ ಇಲ್ಲ ಅಣ್ಣ, ನಿಮಗೂ ತೋರಿಸ್ತೀನಿ. ಏನು ನಿನ್ನ ಹೆಸರು ಹೇಳು ಹೋಗ್ಲಿ.
ಬೊಮ್ಮನಿಂಗಯ್ಯ, ಎರಳ್ಳಿ.
ಒಮ್ಮನಿಗೆ ಯಾವೂರು? ಕೆರೆಹಳ್ಳಿ. ಏನು ಹೇಳ್ತೀಯ ರೇಟು?
ರೈಟು 22,000 ಹೇಳ್ತಿದ್ದೀನಿ ನಾಲ್ಕು ಮರಿಗೆ.
ಏನು 22,000? ನಾಲ್ಕು ಮರಿ ಎಲ್ಲೆಲ್ಲಿ ಇವು?
ಹ್ಞೂ,
ಇದು ನಾಲ್ಕು ಮರಿಗೆ 22,000.
ಎರಡು ಮರಿ.
ಸ್ವಲ್ಪ ಹೆಚ್ಚು ಕಮ್ಮಿ ಬಿಡ್ತಾರೆ. ಅದು
ಅದು ಟಕ ಕರ್ಗಿ 12,000 ಹೇಳ್.
ಅದೇನು ರೇಟು? ಕಡಲೆಕಾಯಿ ನೋಡಿ, ಅಮ್ಮ ಕಡಲೆಕಾಯಿ ಮಾಡ್ತಾವ್ರೆ ನೋಡಿ. ಎಷ್ಟು ವಯಸ್ಸಾದರೂ ಅಮ್ಮ ಕಡಲೆಕಾಯಿ ಮಾಡ್ತಾರೆ.
ನೋಡಿ ಸರ್, ಇವೋಸಿ ಹಿಡ್ಕೊಳ್ಳಿ ಸರ್.
ತೊಗೊಂಡಲ್ಲಪ್ಪ, ನಿನ್ಗೂ ತೋತೀನಿ ತೊಗೊಳಪ್ಪ ತೊಗೊಳಪ್ಪ.
ನಮ್ದು ಹಿಡ್ಕೊಳ್ಳಿ ಸರ್.
ಯಜಮಾನ್ರ ನಮ್ಮ ದೋಸ್ತು. ಏನು ಯಾವೂರು?
ತಿಮ್ಮೇಗೌಡನದೊಳ್ಳಿ, ಸುಗ್ನಳ್ಳಿ.
ತಿಮ್ಮೇಗೊಂಡಳ್ಳಿ. ಹೆಸರು?
ಸುಗಳ್ಳಿ ಪಕ್ಕ ಮಂಚನ ಬಲೆ.
ಸುಗ್ನಳ್ಳಿ. ಓ ಇಲ್ಲೇ. ಏನು ರೇಟ್ ಹೇಳ್ತಾ ಇದೀಯಾ?
12 ಹೇಳ್ತೇನೆ ತಲೆಗೆ.
ಹೋಗಲ್ಲ, 12 ಹೋಗಲ್ಲ.
ಕೊಡ್ತಾ ಇಲ್ಲ.
ಕರೆಕ್ಟಾಗಿ ಹೇಳ್ಬೇಕು ರೇಟು.
ಈಗ
ಸಖತ್ತ ತಗೋತಾರೆ. ನೀನು ಆ ರೇಟ್ ಹೇಳ್ಬಿಟ್ರೆ ಯಾರೂ ಬರಲ್ಲ.
ಅದೇ ಸಹಿತ ಅಷ್ಟಕ್ಕೆ ಸ್ಟಾಪ್ ಆಗವೆ.
ಹಾಂ
ಹಿಡ್ಕೊಂಡೋಗಿ ಅಂತ ಹಾಕೋದು ಅಂತ ಹೇಳ್ತಾವ್ರೆ.
ಹಾಂ,
ಕೈಯಾಕೋಸೆ ನಡ್ಕೆ.
ಏನ್ ಹಾಕಿದ್ರು?
ಹಾ, 13.
12
ನಾನು ಹೇಳ್ದೆ ಒಣ ಹಿಂಗೆ 500 ಬಿಟ್ಬಿಡ್ತೀನಿ, ನಾವೇ ಹಿಡ್ಕೊಂಬಬೇಕಾರೆ ಅಂತ.
ಬೇಡಪ್ಪ.
ಬಿಡ, 12.5 ಕೊಡ್ತೀವಿ ಬಿಡ, 12.5 ಕೊಡ್ತೀವಿ ಬಿಡ. ಬಿಡಲ್ಲ ಲೋ ಬಿಡ, ನಾವೇನ್ ದೂರದಾರಲ್ಲ.
ನಾನು 17.5 ಹೇಳ್ಬೇಕಾ?
ಓ ಹೇಳು, ನೀನು 21 ಹೇಳು.
ಓ, ಇದು ಮರಿ ನಿನ್ ಕೈ ಯಾಕೋ?
ಎಷ್ಟು ಹೇಳ್ತಾರೆ ಯಜಮಾನ್ರ ರೇಟು?
ಓ ಅಣ್ಣ, 17.5 ಕೊಡು ಅಂದೆ.
12,000 ಕೇಳ್ದ,
ಹಾಂ,
17.5.
ನಾವು 12 ಕೇಳ್ದ.
12.5 ಕೇಳ್ತವ್ರೆ.
ಓ ಕೇಳ, ಅದಕ್ಕೇನಂತೆ, ಇದು ಮರಿ ಇದ್ದಂಗಲ್ವೇನಣ್ಣ?
ಹಾ, 12.5 ಕೇಳ್ದ್ವಿ, ಕೊಡ್ರ ಬೇಡ. ಈಗೇನ್ ಕೊಡಲ್ಲ ಏನಣ್ಣ?
ಇಲ್ಲ ಅಣ್ಣ, ಬಂದಿಲ್ಲ.
ಏ 13,000ಕ್ಕೆ ಬೇಡ ಕಣ.
ಏನೋ ಮಾಡಪ್ಪ, ನಿಮ್ಮ ವ್ಯಾಪಾರ ನಾವ್ಯಾಕೆ ಇದು ಮಾಡೋಣ.
ಏನಣ್ಣ ಐಟಮ್ ನಿಮ್ಮವು?
ಹ್ಞೂ.
ರೇಟು?
ರೇಟ್ 22ರಂಗೆ ಹೇಳ್ದೆ.
22ರಲ್ಲಿ ಹೋಗುತ್ತೆ.
ಕೇಳಿ, ಏನ್ ಕೊಡ್ತೀರಾ?
ಹಾಂ, ನಮ್ಮ ಹುಡುಗ ಸೊಪ್ಪು ಇಟ್ಕೊಂಬಂದ್ಬಿಡ ನೋಡಿ, ಸೊಪ್ಪೆಲ್ಲ ಹಾಕೊಂಡು ಗಾಡಿ ಬಿಡ. ಅವ್ನು ಹಿಡ್ಕೋಬೇಕು ಅವನಿಗೆ, ಅವ್ನು ಹಿಡ್ಕೋಬೇಕು ಅವನಿಗೆ. ನೋಡಿ ಸೊಪ್ಪು ಮರಿಗಳಿಗೆ ಹೊಟ್ಟೆ ಹಸಿವು. ಏನು ನಿನ್ನ ಹೆಸರು?
ಪ್ರದೀಪ್.
ಪ್ರದೀಪ. ಯಾವೂರು?
ಬೇಲಹಳ್ಳಿ, ಬೇಲಹಳ್ಳಿಗೆ ಹೋದ್ರೆ.
ಗೊಲ್ರಟ್ಟೆ. ಇಲ್ಲೇ ಅಲ್ಲ.
ಅಲ್ಲ, ಅಲ್ಲಿ ಬೇಲಹಳ್ಳಿ.
ಏನು ರೇಟ್ ಹೇಳ್ತಿದ್ಯಾ?
2.21 ಹೇಳಿದ್ರು, 21.
21. ನೋಡಿ ಇಲ್ಲೂ ಮೇಯಿಸ್ತಾವನ್ ಪಾಪ ಅದಕ್ಕೆ. ಬೇರೆಯವರೆಲ್ಲ ಹಸು ಇಟ್ಕೊಂಡವೆ, ಇವು ಮೇಯಿಸ್ತಾವನ್ ಚೆನ್ನಾಗಿ. ಮಾತು ಮಾತು ಅಂತಾರೆ, ಕೊಡಲ್ಲ ಕೊಡಲ್ಲ ಅಂತಾರೆ, ಕೊಡ್ತೀನಿ ಅಂತಾರೆ. ಏನು ರೇಟ್ ಹೇಳ್ತಾ ಇದೀಯ ಅಣ್ಣ ಇವ? ಹಾಂ, ಏನು ರೇಟು?
42, 42.
42,000 ಹೇಳ್ತಾರೆ. ಹೆಂಗಣ್ಣ ಜೊತೆ ಇವು?
ಜೊತೆ 45.
ಹಾಂ,
45.
65?
45.
45.